ನಮಸ್ಕಾರ ಸ್ನೇಹಿತರ, Karnataka voiceಗೆ ತಮಗೆ ಸ್ವಾಗತ. ಈತ ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಮಲ್ಲಿಕಾರ್ಜುನ ಸಿರುಗುಪ್ಪೆ. ನವಲಗುಂದ ತಾಲೂಕಿನ ಸಿರುಕೋಳ ಗ್ರಾಮದಲ್ಲಿ ಈತನ ಹೊಲ ಇದೆ. ಹೊಲದ ಕೆಲಸಕ್ಕೆ ಬ್ಯಾಂಕಿನಲ್ಲಿ ಬೆಳೆ ಸಾಲ ಪಡೆದಿದ್ದ. ಅಲ್ಲದೆ ಅಲ್ಲಲ್ಲಿ ಕೈಗಡ ಸಾಲ ಕೂಡ ಪಡೆದಿದ್ದ. ಕಳೆದ ತಿಂಗಳು ಸೆಪ್ಟೆಂಬರ್ ಮೂವತ್ತರಂದು ಮಲ್ಲಿಕಾರ್ಜುನ ಹೆಬ್ಬಳ್ಳಿಯ ತನ್ನ ಬಾಡಿಗೆ ಮನೆಯಲ್ಲಿ ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ. ಸಾಲಬಾಧೆಯಿಂದ ಈತ ನೇಣು ಬಿಗಿದುಕೊಂಡಿದ್ದಂತೂ ಸತ್ಯ. ಆದರೆ ಈತನಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಫೈನಾನ್ಸ್ ಒಂದರ ಸಿಬ್ಬಂದಿ ಪ್ರಚೋದನೆ ನೀಡಿರುವ ಅಂಶವಿದೀಗ ಬೆಳಕಿಗೆ ಬಂದಿದೆ. ಫೈನಾನ್ಸ್ ಒಂದರ ಆರ್ಥಿಕ ನೆರವಿನಿಂದ ಮಲ್ಲಿಕಾರ್ಜುನ ಸ್ಕೂಟಿ ಖರೀದಿ ಮಾಡಿದ್ದ. ಆ ಸ್ಕೂಟಿಯ ಕಂತು ಕಟ್ಟುವಂತೆ ಫೈನಾನ್ಸ್ ಸಿಬ್ಬಂದಿ ಆತನಿಗೆ ಒತ್ತಡ ಹೇರುತ್ತಿದ್ರು. ಪ್ರತಿ ತಿಂಗಳು ಸರಿಯಾಗಿ ಕಂತು ಕಟ್ಟುತ್ತಲೇ ಬಂದಿದ್ದ ಮಲ್ಲಿಕಾರ್ಜುನ್ಗೆ ಕಳೆದ ಎರಡು ತಿಂಗಳ ಹಿಂದೆ ಕಿಡ್ನಿ ಸ್ಟೋನ್ ಆಗಿ ಆಪರೇಷನ್ ನಡೆದಿತ್ತು. ಹೀಗಾಗಿ ಆತ ಸ್ಕೂಟಿಯ ಕಂತು ಕಟ್ಟಲು ಆಗಿರಲಿಲ್ಲ. ಫೈನಾನ್ಸ್ ಸಿಬ್ಬಂದಿ ಮಲ್ಲಿಕಾರ್ಜುನ್ಗೆ ಕರೆ ಮಾಡಿ ಕಂತು ಕಟ್ಟುವಂತೆ ಒತ್ತಡ ಹೇರಿದ್ದಾರೆ. ಅಲ್ಲದೆ ನೀವು ನೇಣು ಹಾಕಿಕೊಳ್ಳುವುದಾದರೆ ನಮ್ಮ ಮ್ಯಾನೇಜರ್ ಹೆಸರು ಬರೆದಿಟ್ಟು ಸಾಯಿರಿ ಅಂತಲೂ ಪ್ರಚೋದನೆ ನೀಡಿದ್ದಾರಂತೆ. ಇಷ್ಟು ಸಾಲದೆಂಬಂತೆ ನೀವು ಇನ್ನೂ ನೇಣು ಹಾಕಿಕೊಂಡಿಲ್ವಾ ಎಂದು ಫೈನಾನ್ಸ್ನ ರಿಕವರಿ ಸಿಬ್ಬಂದಿ ಕೇಳಿರುವ ಆಡಿಯೋವೀಗ ಸಾಕಷ್ಟು ಸದ್ದು ಮಾಡಿದೆ. ಅವೆರಡು ವೈರಲ್ ಆಗಿರುವ ಆಡಿಯೋಗಳು ಇಲ್ಲಿವೆ ಕೇಳಿ.
ಹಲೋ
ಹಲೋ, ಹಾ ರೀ.
ಹೇಳ್ರಿ.
ಐದ್ ಆತ್ರಿ ಇವ್ರ, ಇನ್ನೂ ಫೋನ್ ಹಚ್ಚೋಲ್ರಿ ನೀವು ಹಚ್ತೇನೆ ಅಂತೇಳಿ.
ಐದು ಆತ್ರಿ ಪೇಮೆಂಟ್ ಏನು ಇದು ಆಗಂಗ್ ಕಾಣಂಗಿಲ್ರಿ.
ಹಾ ರೀ.
ಅದಕ್ಕೆ ನಾ ಇನ್ನೊಂದ್ ಎರಡು ದಿನ ಬಿಟ್ಟು ತುಂಬ್ತೇನೆ ತಡ್ರಿಪ್ಪ.
ಎರಡ್ ದಿನ ಬಿಟ್ರಲ್ರಿ ಇವ್ರ, ನೀವ್ ಏನ್ ಮಾತ್ ಕೊಟ್ಟಿದ್ರಿ ಹೇಳ ನಂಗ?
ಮಾತ್ ಕೊಟ್ಟೇವ್ರಿ ನಿಮ್ಗ.
ಹಾ
ಅಷ್ಟು ಮೀರಿ ಸುಳ್ಳ ಅನ್ಸತಂದ್ರ ಬೇಕಾರ ಈಗೂ ಬರ್ತಿದ್ರ ಬರ್ರಿ. ಬಂದ ಇಲ್ಲೇ ನಮ್ಮ ಓಣ್ಯಾಗನು ಕೇಳ್ಬರ್ರಿ, ಮನ್ಯಾಗ ಏನಾಗೈತಿ ಏನಿಲ್ಲ ನೋಡ್ರಿ, ಕೇಳ್ಕೊಂಡಾರ ಹೋಗ್ಬರ್ರಿ.
ಹಾ ರೀ. ನಿಮ್ದು ನಿಮ್ದು ಮನ್ಯಾಂದ್ ಗಿನ್ಯಾಂದ್ ಕೇಳಾತಿಲ್ರಿ ಇವ್ರ, ನೀವು ಹೇಳಿದ್ ಮಾತಿಗೆ ಒಂದ ಮಾತಿಗೆ ನಾ ಮನಿ ಕಡೆ ಬರ್ಲಿಲ್ಲ.
ಅದಕ್ಕಾಗಿರಿ ಈಗ ಅಲ್ಲಿ ಸಮಸ್ಯೆನೇ ಕೇಳಲ್ಲ ಅಂದ್ರೆ ಹೆಂಗ್ರಿ? ನೂರ್ಲಾಕ್ ಒಂದ್ ಸಾವಿರ ಒಂದ್ ಬಾಕಿ ಐತಿ ನೋಡ್ರಿ. ನಾ ನೀವು ಹ್ಞೂ ಅಂದ್ರ ಬೇಕಾರ ಅದ್ ಮಾಡ್ಲಿಕ್ರ ನಾ ಬೇಕಾರ ನೀವು ಹೇಳ್ದಂಗ್ ಕೇಳ್ತೇನೆ.
ನೋಡ್ರಿ, ಅದನ್ನ ಮಾಡ್ರಿ ಮಾಡ್ರಿ, ನಮ್ ಮ್ಯಾನೇಜರ್ ಹೆಸರು ಬರೀರಿ, ಸತ್ ಬಿಡ್ರಿ.
ಹ್ಮ್ ಆಯ್ತು ತಗೋರಿ ನಾರ ಹಂಗಂದ್ರ.
ಹಾ, ಮತ್ ಏನ್ ಮಾಡೋಣ್ರಿ ತುಂಬುದಾಲಿಲ್ಲ ಅಂದ್ರ?
ಆಯ್ತು ತಗೋರಿ, ಆಯ್ತ್ರಿ ಆಯ್ತ್ರಿ ನಾರ ಆಯ್ತ್ರಿ.
ಗಾಡಿ ಹ್ಯಾಂಡ್ ಓವರ್ ಮಾಡ್ರಿ ತುಂಬುದಾಲಿಲ್ಲ ಅಂದ್ರ.
ಇಲ್ಲ ಇಲ್ರಿ, ಈಗ ಅಂದ್ರಲ್ರಿ ಅದನ್ನ ಮಾತಂತ ತಗೋರಿ.
ಹಾ, ಆತ್ ತಗೋರಿ, ನಮ್ ಮ್ಯಾನೇಜರ್ ಹೆಸರು ಬರ್ದಿಟ್ ಸಾಯ್ರಿ.
ಆಯ್ತ್ರಿ ನಾರ ಆಯ್ತ್ರಿ.
ಹಲೋ.
ಸರ್.
ಹಾಕೊಲಿಲ್ರಿ.
ವಿಡಿಯೋ ವಿಡಿಯೋ ಕಾಲ್ ಮಾಡಿರಿ ಸರ್.
ವಿಡಿಯೋ ಕಾಲ್ ರೀ.
ಹ್ಞೂ ರೀ.
ಮಗ ಮಲ್ಲಿಕಾರ್ಜುನ್ನ ಸಾವಿಗೆ ನ್ಯಾಯ ದೊರಕಿಸಿ ಕೊಡುವಂತೆ ಮಲ್ಲಿಕಾರ್ಜುನ್ನ ತಾಯಿ ಎಸ್ಪಿ ಕಚೇರಿಯ ಮೆಟ್ಟಿಲೇರಿದ್ದಾರೆ. ಈ ರೀತಿಯ ಅನ್ಯಾಯ ಇನ್ಯಾವ ತಾಯಿಗೂ ಆಗಬಾರದು ಎಂದು ಎಸ್ಪಿ ಅವರಲ್ಲಿ ಮನವಿ ಮಾಡಿದ್ದಾಳೆ. ಮಲ್ಲಿಕಾರ್ಜುನ್ನ ಕುಟುಂಬದ ಬೆನ್ನಿಗೆ ಕರವೇ ಕಾರ್ಯಕರ್ತರು ನಿಂತಿದ್ದು, ಆ ಕುಟುಂಬಕ್ಕೆ ಫೈನಾನ್ಸ್ನವರಿಂದ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು, ಮತ್ತು ಹೀಗೆ ಮಾಡಿದವರಿಗೆ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಯಾವ ಸಾಲಕ್ಕೂ ನಾವು ಏನು ಒಟ್ಟು ಮನಸ್ಸು ನುಸುಳ್ಕೊಂಡಿಕ್ಕಿಲ್ರಿ. ಮನಸ್ಸು ನುಸ್ಕೊಂಡಿದ್ದ ಈ ಗಾಡಿ ಕಂತಿನ ಸಂಬಂಧ ರೀ. ಅವು ಮನ್ಸಿಗೆ ಭಾಳ ತ್ರಾಸು ತೊಗೊಂಡಿದ್ದ ಗಾಡಿನ ಕಂತಿನ ಸಂಬಂಧ ರೀ. ಈಗ ದೀಪಾವಳಿಗೆ ವರ್ಷ ಆಗೈತೆ ರೀ. ಕಟ್ಯಾನ್ರಿ, ಕಂತು ಕಟ್ಕೊಂತ ಬಂದಾನ್ರಿ. ಈಗ ಒಂದು ತಿಂಗ್ಳು ರೆಸ್ಟ್ನಾಗ ಇದ್ರಿ, ಆಪ್ರೇಷನ್ ಆಗಿತ್ತು ರೀ. ಕಿಡ್ನಿ ಸ್ಟೋನ್ ಆಗಿದ್ದು ರೀ. ಅದು ಆಪ್ರೇಷನ್ ಆಗಿ ರೆಸ್ಟ್ನಾಗ ಇದ್ರಿ. ಇದೇ ಸರ ತಿಂಗ್ಳು ತ್ರಾಸಾಗಿತ್ತು ಅಂತ ಕಟ್ಟೋದು ಬಿಟ್ಟಿದ್ರಿ. ಅದು ಅದು ಬೆಳೆ ಹಾನಿ ಆಗೈತೆ ರೀ. ಅದು ಏನಿಲ್ಲ ರೀ. ಅಲ್ಲಿ ಬ್ಯಾಂಕಿನ ಸಾಲ ಅದಾಗೈತೆ ರೀ. ಅದು ಹೊಲದ ಸಂಬಂಧ ಅದು ತೊಗೊಂಡೈತೆ ರೀ. ಏನು ಗೊತ್ತಿಲ್ಲ ರೀ ಸರ್, ನಮಗೇನು ಗೊತ್ತಿಲ್ಲ ರೀ. ನಾವು ಅವತ್ತು ಮನ್ಯಾಗ ಇರಾಕಿಲ್ಲ ರೀ, ಯಾರೂ ಇರಾಕಿಲ್ಲ ರೀ. ನಾವು ನಾವು ಒಟ್ಟು ಊರಿಗೆ ಹೋಗಿದ್ದೀವಿ ರೀ. ಏನು ಅವರ ನೋಡಿ ಏನು ಸಾಹೇಬ್ರು ನಮ್ಗೆ ನ್ಯಾಯ ದೊರಕಿಸಿ ಕೊಡ್ಬೇಕು ರೀ. ಅವರು ನಮ್ಗೆ ರೊಕ್ಕ ಕೊಡು, ಇಲ್ಲಾಂದ್ರೆ ನೀವು ಉರ್ಲ್ ಹಾಕು ಅಂದಾರೆ. ಹ್ಞೂ ಅವ್ರು ಮತ್ತು ಬಿಟ್ಟು ಕೇಳ್ಯಾರ ರೀ, ಮತ್ತು ಹಿಂಗೆ ಅಂದಾರೆ ರೀ. ಮತ್ತು ಇನ್ನೂ ಹಾಕ್ಕೊಂಡಿಲ್ಲ ನೀನು ಅಂದಾನ ರೀ. ಅದ್ರ ಮಾತಿಗೆ ನನ್ನ ಮಗ ನೋಡಿ ಹಾಕೋತಾನಂತೆ ವಿಡಿಯೋ ಕಾಲ್ ಮಾಡಿ ಇಟ್ಟು ಉರ್ಲ್ ಹಾಕ್ಕೊಂಡಾನ ರೀ ನನ್ನ ಮಗ.
ಇಂಥವ್ರು ಫೈನಾನ್ಸ್ನವ್ರು ಭಾಳ ಕಿರಿಕಿರಿ ಮಾಡತ್ತಾರಣ ಅಂತೇಳಿ ನನಗೆ ವಾಟ್ಸಪ್ನ್ಯಾಗ ಮೆಸೇಜ್ ಮಾಡಿದ್ದ. ಆ ಪ್ರಕಾರ ನಾನು ಮರು ದಿವ್ಸ ಬಂದು ಅದನ್ನು ಒಂದು ವಿಚಾರ ಮಾಡ್ಬೇಕನ್ನೋ ಕೂಡಲೇ ಅವ ಸತ್ತು ಬಿಟ್ಟಿದ್ದ. ಅದಕ್ಕೋಸ್ಕರ ನಾನು ಏನು ಏನು ಫೈನಾನ್ಸ್ ಐತಲ್ಲ, T V S credit finance manager ಆಯ್ತು ಮತ್ತು ಗುರು ಹಿರೇಮಠ ಮತ್ತು ಬಸವರಾಜ್ ಮ್ಯಾನೇಜರ್, ಇವರಿಬ್ಬರು ಕಿರುಕುಳದಿಂದ ಮಲ್ಲಿಕಾರ್ಜುನ ಸಿರುಗುಪ್ಪಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆಗೆ ಮಾಡ್ಕೊಳ್ಳೋಕೆ ಮುಖ್ಯ ಕಾರಣ ಅಂತಂದ್ರೆ ಗುರು ಹಿರೇಮಠ ಮತ್ತು ಬಸವರಾಜ್ ಮ್ಯಾನೇಜರ್.
ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಲಾಗುವುದು. ಧಾರವಾಡ ಗ್ರಾಮೀಣ ಠಾಣೆಯಲ್ಲಿ ಅಧಿಕೃತ ದೂರು ದಾಖಲಾಗಿದ್ದು, ಆರೋಪಿಗಳನ್ನ ಪತ್ತೆ ಮಾಡಿ ಪೂರ್ವಾಪರ ವಿಚಾರಣೆ ಮಾಡಿ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುವ ಭರವಸೆಯನ್ನ ದಕ್ಷ ಅಧಿಕಾರಿ ಎಸ್ಪಿ ಗುಂಜನ್ ಆರ್ಯ ತಿಳಿಸಿದ್ದಾರೆ.
ನಮಗೆ ಇವತ್ತು ಇಪ್ಪತ್ನಾಲ್ಕನೇ ತಾರೀಕಿಗೆ ಆ, ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಒಂದು ಮನವಿ ಆ, ಕೊಟ್ಟಾಗಿದೆ. ಆ, ಅದರಲ್ಲಿ ಮೂವತ್ತನೇ ತಾರೀಕು ಹೋದ ತಿಂಗಳು ಆ, ಹೆಬ್ಬಳ್ಳಿ ಗ್ರಾಮದಲ್ಲಿ ಆಮ್, ಒಂದು ಘಟನೆ ನಡೆದಿದೆ. ಅದರ ಬಗ್ಗೆ ಅವರು ನಮ್ಮ ಸ್ಟೇಷನಲ್ಲಿ ಯು ಡಿ ಆರ್ ರಿಜಿಸ್ಟರ್ ಆಯಿತು. ಬಟ್ ಅವರು ಇದು ಅಬೆಟ್ಮೆಂಟ್ ಟು ಸುಸೈಡ್ ಬಗ್ಗೆ ಆಮ್, ಒಂದು ಮನವಿ ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆ ಆ, ನಾವೇ ತ- ತಂದೆ ತಾಯಿಗೆ ಕರೆಸಿ ಮಾತಾಡಿದ್ದೀನಿ. ಆ, ಮಾತಾಡ್ಕೊಂಡು ಅವರಿಗೆ ಏನು ಮುಂದಿನ ಮಾಡಬೇಕು ಅದು ನಿರ್ದೇಶನ ಕೊಟ್ಟು ಆ, ಅದರ ಪ್ರಕಾರ ನಾವೇ ಮುಂದಿನ ಕ್ರಮ ತಗೊಳ್ತೀವಿ.
ಒಟ್ಟಿನಲ್ಲಿ ಮೊಬೈಲ್ನಲ್ಲಿ ಇದ್ದ ಒಂದು ಆಡಿಯೋ ಯುವ ರೈತನ ಆತ್ಮಹತ್ಯೆಯ ಕಾರಣವನ್ನ ಬಯಲು ಮಾಡಿದೆ. ಧಾರವಾಡ ಗ್ರಾಮೀಣ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, ದಕ್ಷ ಅಧಿಕಾರಿಯಾಗಿರುವ ಇನ್ಸ್ಪೆಕ್ಟರ್ ಶಿವಾನಂದ್ ಕಮತಿಗಿಯವರು ಕೂಲಂಕುಷವಾಗಿ ತನಿಖೆಯನ್ನ ಮಾಡಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಿಸಿ ಕೊಡುತ್ತಾರೆ ಎಂಬ ಭರವಸೆ ಎಲ್ಲರಲ್ಲೂ ಮೂಡಿದೆ.